ನಮಸ್ತೆ ಗೆಳತಿ, ನಾನು ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ breastfeeding ಮಾಡುವ ತಾಯಂದಿರಿಗೆ ಬಹಳನೇ ಯೂಸ್ ಆಗ್ತದ. ಯಾಕಂದ್ರೆ ಎದೆ ಹಾಲು ಕುಡಿಸುವ ತಾಯಂದಿರು ಕೆಲವೊಂದು ಅಪನಂಬಿಕೆಗಳ ಎದುರಿಸ್ಬೇಕಾಗ್ತದ ಆ ಟೈಮ್ನಾಗ, ಆ ಫೇಸ್ನಾಗ breastfeeding ಮಾಡಬೇಕಾದ್ರೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ನೀವು ಹೊಸದಾಗಿ ತಾಯಿ ಆಗಿರ್ತೀರಿ, ನಿಮ್ಮ ಮಗುಗ ಎದೆ ಹಾಲು ಕುಡಿಸ್ತಿರ್ತೀರಿ. ಅವಾಗ ಯಾರೋ ಒಬ್ರು ಬಂದು ಮಗುಗ ಹಾಲು ಸಾಕಾಗ್ತಿಲ್ಲಮ್ಮ, ಅದಕ್ಕೆ ಮಗು ಭಾಳನೇ ಅಳಕತ್ತದ, ಮಗು ಪ್ರಾಬ್ಲಮ್ ಆಗ್ಲತ್ತದ, ಹಾಲು ಸಾಕಾಗ್ತಿಲ್ಲ ಅಂತ ಈ ಥರ ಒಂದು ಯಾವುದೇ ಪುರಾವೆ ಇರ್ಲಾರ್ದೇನೆ ಹೇಳ್ಬಿಡ್ತಾರ. ಸೊ ಈ ಥರ ಹೇಳಿದಾಗ ಅವಾಗ ಹೊಸದಾಗಿ ತಾಯಿ ಆಗಿರ್ತೀರಿ, ಅದ್ರ ಮೇಲೆ ಈ ಡಿಸ್ಕರೇಜ್ ಮಾತುಗಳು ಅವಾಗ ಅದು ಖಿನ್ನತೆ ಉಂಟು ಮಾಡ್ತದ ನಿಮ್ಮಲ್ಲಿ. ಅದರಿಂದ ನಿಮ್ಮ ಆರೋಗ್ಯಕ್ಕೆ ಮತ್ತು ಮಗುವಿನ ಆರೋಗ್ಯಕ್ಕೂ ಬಹಳನೇ ಪ್ರಭಾವ ಬೀರ್ತದೆ. ಹಾಗಾಗಿ ಈ ವಿಡಿಯೋದಾಗ ನಾನು ಕೆಲವೊಂದು ಮಿತ್ಸ್ ಅಂದ್ರೆ ಅಪನಂಬಿಕೆಗಳು ಯಾವ್ಯಾವ ಈ breastfeeding related ಅನ್ನೋದನ್ನ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇ ಮಿತ್ ಯಾವ್ದಂತಂದ್ರ, ತಾಯಿ ಆದವಳಿಗೆ ಆರಾಮಿರ್ಲಾರ್ದಾಗ, ಅಂದ್ರ ಅವಳಿಗೆ ಜ್ವರ ಬಂದಾಗ ಅಥವಾ ಕೋಲ್ಡ್ ಆಗಿತ್ತು ಅಂತಂದಾಗ, ಅಂದ್ರ ನೆಗಡಿ ಎಲ್ಲ ಬಂದಿತ್ತು ಅಂದ್ರ ಅವಾಗ ಮಗುಗ್ ಹಾಲು ಕುಡಿಸ್ಬೇಡ, ಎದೆ ಹಾಲು ಉಣಿಸ್ಬೇಡ, ಯಾಕಂದ್ರ ನೀ ಆ ಟೈಮ್ನಾಗ ಎದೆ ಹಾಲು ಕುಡಿಸ್ದಂದ್ರ ಮಗುಗೂ ನೆಗಡಿ ಆಗ್ಬಿಡ್ತದ, ಮಗುಗೂ ಜ್ವರ ಬರ್ತದ, ಸೊ ಸ್ವಲ್ಪ ಆರಾಮಾಗತನ ಹಾಲು ಕುಡಿಸೋದು ಅವಾಯ್ಡ್ ಮಾಡು ಅಂತ ಹೇಳ್ತಾರೆ. ಬಟ್ ರಿಯಾಲಿಟಿ ಏನಂದ್ರ ಹಂಗೆ ಮಾಡೋದು ತಪ್ಪು. ಯಾಕಂದ್ರ ಆ ಥರ ಮಾಡೋದ್ರಿಂದ ಮಗುಗೇನು ನಿಮ್ಮ ಎದೆ ಹಾಲಿಂದ ಮಗುಗ ನೆಗಡಿ ಜ್ವರ ಪಾಸ್ ಏನು ಆಗಂಗಿಲ್ಲ. ಇನ್ಫ್ಯಾಕ್ಟ್ ಆ ಟೈಮ್ನಾಗ ತಾಯಿ ಆದವಳು ಅದಕ್ಕೆ ಸರಿಯಾದ ಚಿಕಿತ್ಸೆ ತಗೋಬೇಕು, ಡಾಕ್ಟರಿಗೆ ಕನ್ಸಲ್ಟ್ ಮಾಡಿಬಿಟ್ಟು ಸರಿಯಾದ ಔಷಧಿ ತಗೋಬೇಕು, ಅವಳಿಗೆ ಅವಳೇ ಸರಿಯಾಗಿ ಆರೈಕೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಮಗುಗೂ ಕರೆಕ್ಟಾಗಿ ಎದೆ ಹಾಲು ಕುಡಿಸ್ಬೇಕು. ಈ ಟೈಮ್ನಾಗ ಏನಾಗ್ತದ ಅಂದ್ರೆ ತಾಯಿ ಆದವಳ ದೇಹದಲ್ಲಿ ಆ್ಯಕ್ಚುಲಿ ಅವಳಿಗೆ ಜ್ವರ ಆಗಿತ್ತಂದ್ರೆ ಅದಕ್ಕೆ ವಿರೋಧವಾಗಿ ಆ್ಯಂಟಿಬಾಡೀಸ್ ಡೆವಲಪ್ ಆಗಿರ್ತಾವೆ. ಸೊ ಆ ಏನು ಆ್ಯಂಟಿಬಾಡೀಸ್ ಜನ್ರೇಟ್ ಆಗಿರ್ತದ, ಅವಳು ಮಗುಗೆ ಎದೆ ಹಾಲು ಕುಡಿಸ್ದಾಗ ಮಗುಗೂ ಅದು ಪಾಸ್ ಆಗ್ತದ. ಅದರಿಂದ ಮಗುಗೆ ಆ್ಯಕ್ಚುಲಿ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತದ, ಅದು ಇಮ್ಯೂನ್ ಆಗ್ತದ. ಮತ್ತಿಷ್ಟ ತಾಯಿ ಆದವಳಿಗೆ ಅದ್ರ ಈಗ ನೆಗಡಿ ಆಗಿತ್ತು ಅದರ ಅಂತಂದ್ರೆ ಅದ್ರ ವಿರೋಧವಾಗಿ ಆ್ಯಂಟಿಬಾಡೀಸ್ ಜನ್ರೇಟ್ ಆದಾಗ ಮಗುಗೂ ಎದೆ ಹಾಲು ಮುಖಾಂತರ ಅದು ಪಾಸ್ ಆಗ್ತದ. ಸೊ ಮಗುಗೂ ಅದಕ್ಕೆ ಒಂದು ಪ್ರತಿರೋಧಕ ಶಕ್ತಿ ಬಿಲ್ಡಪ್ ಆಗ್ತದ. ಹಾಗಾಗಿ ನಿಮಗೆ ಆರಾಮಿರಲಿಲ್ಲ, ನೆಗಡಿ ಆಗಿತ್ತು, ಏನೇ ಆಗಿರಲಿ ಮಗುಗೆ ಹಾಲು ಕುಡಿಸೋದು ಮಾತ್ರ ಬಿಡಬಾರ್ದು. ಇನ್ ಡಾಕ್ಟರ್ ಹೇಗೆ ಕನ್ಸಲ್ಟ್ ಮಾಡಿರ್ತೀರಿ, ಅಂಥದ್ದೇನೋ ಪ್ರಾಬ್ಲಮ್ ಆಗಿತ್ತು ಡಾಕ್ಟರ್ ಬೇಡ ಅಂದಾಗ ಮಾತ್ರ ಬಿಡಬೇಕು. ಬಟ್ ಈ ಥರ ಜ್ವರ ನೆಗಡಿಗೆಲ್ಲ ಅವಾಯ್ಡ್ ಮಾಡಬಾರ್ದು. ಇನ್ಫ್ಯಾಕ್ಟ್ ಅದ್ರ ಬದಲು ನೀವು ನೆಗಡಿ ಆದಾಗ ಶೀನ್ ಜಾಸ್ತಿ ಬರ್ತಾವ. ಸೊ ಸೀನ್ದಾಗ ಕರೆಕ್ಟಾಗಿ ಕೈ ವಾಶ್ ಮಾಡ್ಕೊಂಡು ಬರಬೇಕು. ಆಮೇಲೆ ಅದೇ ಸೀನಿದ ಕೈಯಿಂದ ಬಾಯೆಲ್ಲ ಒರೆಸ್ಕೊಂಡು ಮೂಗೆಲ್ಲ ಒರೆಸ್ಕೊಂಡು ಅದೇ ಕೈಯನ್ನು ಮಗುಗೆ ಟಚ್ ಮಾಡಬಾರ್ದು. ಹ್ಯಾಂಡ್ ವಾಶ್ ಎಲ್ಲ ಪ್ರಾಪರಾಗಿ ಮಾಡಬೇಕು. ಆಮೇಲೆ ಮಗು ಮೈ ಮೇಲೆ ಬೀಳೋ ಹಾಗೆ ಸೀನ್ಬಾರ್ದು. ಸೊ ಈ ರೀತಿ ಕೆಲವೊಂದು ಟಿಪ್ಸ್ನ ನೀವು ಫಾಲೋ ಮಾಡಬೇಕಷ್ಟೆ. ಅದು ಬಿಟ್ಟರೆ ಎದೆ ಹಾಲು ಕುಡ್ಸೋದನ್ನು ಅವಾಯ್ಡ್ ಮಾಡಬೇಡ್ರಿ. ಸೆಕೆಂಡ್ ಮಿತ್ ಏನಂತಂದ್ರೆ, breastfeeding ಅನ್ನೋದು ಭಾಳನೇ ಪೇನ್ಫುಲ್ ಆಗಿರ್ತದ. ಸೊ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಭಾಳ ಪೇನ್ ಆಗ್ತದ, ಹಾಗಾಗಿ ಫಾರ್ಮುಲಾ ಫೀಡಿಂಗ್ ಮೊರೆ ಹೋಗ್ಬೋದು, ಅದಕ್ಕೆ ಹೋಗಿ ಬಾಟಲ್ ಫೀಡಿಂಗ್ ಮಾಡೋಣ ಅಂತೆಲ್ಲ ಥಿಂಕ್ ಮಾಡ್ಬೋದು. ಬಟ್ ಅದು ಪೇನ್ಫುಲ್ ಆಗಿರ್ತದಂತ ಏನು ತಿಳ್ಕೊತಿರಲ್ಲ, ಅದು myth. Actually breastfeeding painful ಇರಲ್ಲ. ಯಾವಾಗ ನಿಮಗೆ ಪೇನ್ ಆಗ್ತದಂದ್ರೆ ಮಗು ಪ್ರಾಪರಾಗಿ ಲ್ಯಾಚ್ ಮಾಡಿದಿಲ್ಲ, ಮಗು ಪ್ರಾಪರಾಗಿ ಸಕ್ ಮಾಡ್ತಾ ಇಲ್ಲ ಅಂದಾಗಷ್ಟೇ ಪೇನ್ ಆಗ್ತದ. ಹಾಗಾಗಿ ಮಗು ಪ್ರಾಪರಾಗಿ ಲ್ಯಾಚ್ ಮಾಡೋ ಥರ ನೀವು ಪ್ರಾಪರ್ ಪೊಸಿಷನ್ನಾಗ ಕೂತು ಅದನ್ನು ಕಲಿಸ್ಬೇಕಾಗ್ತದೆ. ಇದು ಒಂದು ಅಭ್ಯಾಸದ ಥರ. ಅದಕ್ಕೆ ಸ್ವಲ್ಪ ಸಮಯ ತಗೋತದ, ಒಂದು 2, 3, 4, 5 ದಿನ ಹೋಗಬಹುದು. ಸೊ ಆ ಲ್ಯಾಚಿಂಗ್ ಎಲ್ಲ ಕರೆಕ್ಟಾಗಿ ಆಯಿತು, ಕರೆಕ್ಟಾಗಿ ಸಕ್ ಮಾಡಕತ್ತಿತ್ತು ಅಂದ್ರೆ ಆವಾಗ ಯಾವುದೇ ರೀತಿ ಪೇನ್ ಆಗಿರ್ಬೋದು, ತೊಂದರೆ ಆಗಿರ್ಬೋದು, ತಾಯಿ ಆದವಳು ಅನುಭವಿಸಂಗಿಲ್ಲ. ಸೊ ಈ ಥರ ಏನಾದರೂ ನಿಮಗೆ ಸಮಸ್ಯೆ ಆಗ್ಲತ್ತಿತ್ತು ಅಂದ್ರೂ ಡಾಕ್ಟರ್ಸ್ ಇದ್ದೇ ಇರ್ತಾರೆ. ಸೊ ಅವ್ರಿಗೆ ಕೇಳ್ಬೋದು, ಅಥವಾ Lactation consultant ಇಗೆ ಕೇಳಿ ಯಾವ ಥರ ಲ್ಯಾಚಿಂಗ್ ಪ್ರಾಪರಾಗಿ ಮಾಡಿಸ್ಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡು ಅದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿದರೆ ಆರಾಮ್ಸೆ breastfeeding ಮಾಡಿಸ್ಬೋದು. ಈಗ ನೆಕ್ಸ್ಟ್ ಮಿತ್, ಇದು ಸ್ಟಾರ್ಟಿಂಗಲ್ಲೇ ಎಕ್ಸಾಂಪಲ್ ಕೊಟ್ಟು ಹೇಳಿದೆ. ಏನಂದ್ರೆ ಕೆಲವು ಸಲ ಏನಾಗ್ಬಿಡ್ತದ, ಮಗು ಅಳ್ತಿದ್ರ ನೀನು ಎದೆ ಹಾಲು ಸಾಕಾಗ್ತಿಲ್ಲ, ಅದಕ್ಕೆ ಮಗು ಜಾಸ್ತಿ ಅಳಕತ್ತದ ಅಂತ ಹೇಳಕ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಬಟ್ ಇದೂ ಒಂದು ಮಿತ್. ಯಾಕಂದ್ರೆ ಬಹುತೇಕ ತಾಯಂದಿರು ಮಗುಗ ಸಾಕಾಗಷ್ಟು ಹಾಲು ಉತ್ಪಾದನೆ ಮಾಡುವಂಥ ಶಕ್ತಿ ಇರ್ತದೆ. ಅಂಟಿಲ್ ಆ್ಯಂಡ್ ಅನ್ಲೆಸ್ ಅವ್ರಿಗೆ ಏನೋ ಹೆಲ್ತ್ ಕಂಡೀಷನ್ ಅಂಥದ್ದು ಏನಾದರೂ ಇತ್ತು ಅಂತಂದ್ರೆ ಮಾತ್ರ ಅವರಿಗೆ ಅದು ಎದೆ ಹಾಲು ಉತ್ಪಾದನೆ ಮಾಡೋಕ್ಕೆ ಸಾಧ್ಯ ಆಗಿರಂಗಿಲ್ಲ. ಆವಾಗ ನಿಮ್ಮ ಡಾಕ್ಟರ್ಸೇ ಹೇಳ್ತಾರ, ನಿಮ್ಗೆ ಮಾಡೋಕೆ ಆಗಂಗಿಲ್ಲ, ಅಷ್ಟೊಂದು Breastmilk ಪ್ರೊಡ್ಯೂಸ್ ಆಗಂಗಿಲ್ಲ ಅಂತ, ಆ ಥರ ನಿಮ್ದು ಹೆಲ್ತ್ ಕಂಡೀಷನ್ ಇತ್ತಂದರೆ. ಹಾಗಿಲ್ಲ ಅಂದರೆ ಬಹುತೇಕ ತಾಯಂದಿರು ಅವರಿಗೆ ಒಂದು ಮಗು ಆಗಿರ್ಬೋದು, ಎರಡು ಮಗು ಆಗಿರ್ಬೋದು, ಅಥವಾ ಟ್ರಿಪ್ಲೆಟ್ಸ್ ಆಗಿರ್ಬೋದು, ಆ ಮಗುಗೆ ಸಾಕಾಗುವಷ್ಟು ಹಾಲು ಉತ್ಪಾದಿಸುವಂಥ ಶಕ್ತಿ ಆ ತಾಯಿಗಿದ್ದೇ ಇರ್ತದ. ಮಗು ಅಳೋದು ಸಾಮಾನ್ಯ, ಚಿಕ್ಕ ಮಕ್ಕಳಂದ್ರೆ ಅಳ್ತಾರ. ಹಾಗಾಗಿ ಅದಕ್ಕೆ ಬರೀ ಹಾಲು ಕಮ್ಮಿ ಬಿದ್ದಿದ್ದ ಸಲಕ್ಕೆ ಅಳತ್ತದ ಅಂತ ತಿಳ್ಕೊಳ್ಳೋದು ತಪ್ಪಾಗ್ತದ. ಮಗುಗೆ ಎಷ್ಟು ಚಲೋ ಬ್ರೆಸ್ಟ್ ಫೀಡ್ ಮಾಡ್ತೀರಿ ಅಷ್ಟು ಚಲೋ ಮಿಲ್ಕ್ನು ಪ್ರೊಡ್ಯೂಸ್ ಆಗ್ತದ. ಹಾಗಾಗಿ ಪ್ರತಿಯೊಬ್ಬ ತಾಯಂದಿರೂ ತನ್ನ ಮಗುಗೆ ಸಾಕಾಗೋಷ್ಟು ಹಾಲು ಉತ್ಪಾದನೆ ಮಾಡುವಂಥ ಶಕ್ತಿ ಅವಳಲ್ಲಿರ್ತದ. ಸೊ ಈ ಥರ ಒಂದು ಇದೇನು ಡಿಸ್ಕರೇಜಿಂಗ್ ಮಾತಂತಲೇ ಹೇಳ್ಬೋದು. ಇದು ಒಂದು ಮಿತ್ ಆ್ಯಕ್ಚುಲಿ.
ನಿನ್ನ ಹಾಲು ಸಾಕಾಗ್ತಿಲ್ಲ, ಮಗು ಅಳಾಗತ್ತದ, ನಿನ್ನ ಹಾಲು ಸಾಕಾಗ್ತಿಲ್ಲ, ಮಗುದ ವೇಟ್ ಗೇನ್ ಆಗ್ತಾ ಇಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ಆ ಥರ ಏನೂ ಇರಂಗಿಲ್ಲ. ಪ್ರಾಪರಾಗಿ ಫೀಡಿಂಗ್ ಮಾಡ್ತಾ ಇದ್ರೆ ಪ್ರಾಪರಾಗಿ ಮಗುದೂ ಎಲ್ಲನೂ ಗ್ರೋತ್ ಡೆವಲಪ್ಮೆಂಟ್ ಆಗ್ತದೆ. ಈಗ ನೆಕ್ಸ್ಟ್ ಮಿತ್ ಏನಂದ್ರೆ, ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಮಲ್ಕೊಂಡು ಹಾಲು ಕುಡಿಸ್ಬ್ಯಾಡ್ರಿ, ಅಂದ್ರೆ ಲೈಯಿಂಗ್ ಡೌನ್ ಪೊಸಿಷನಲ್ಲಿ ಹಾಲು ಕುಡಿಸ್ಬ್ಯಾಡ್ರಿ, ಎದ್ದು ಕುಂತು ಸ್ಟ್ರೇಟಾಗಿ ಕೂತೆ ಕುಡಿಸ್ರಿ ಅಂತ ಹೇಳ್ತಾರೆ. ಬಟ್ ಇದು ಒಂದು ಮಿತ್. ಮಲ್ಕೊಂಡು ಹಾಲು ಕುಡಿಸ್ಬೋದು, ಮಲ್ಕೊಂಡು ನಿಮ್ಮ ಮಗುಗೆ ಎದೆ ಹಾಲು ಕುಡಿಸ್ಬೋದು. ಅದರಿಂದ ಏನು ಮಗುಗದು ಹಾಲು ಕಿವಿಯಲ್ಲಿ ಹೋಗೋದಾಗಿರ್ಬೋದು, ಆ ಥರ ಏನೂ ತೊಂದರೆ ಆಗಂಗಿಲ್ಲ. ನೀವೇನು ಎಚ್ಚರಿಕೆ ವಹಿಸ್ಕೋಬೇಕು ಆ ಟೈಮ್ನಾಗ ಅಂತಂದ್ರೆ, ಆ್ಯಕ್ಚುಲಿ ಸಣ್ಣ ಮಕ್ಕಳು ಇರ್ತಾರಲ್ಲ, ನ್ಯೂ ಬಾರ್ನ್ ಬೇಬೀಸು, ಮೂಗು ಬಾಯಿ ಎಲ್ಲ ಚಿಕ್ಕ ಚಿಕ್ಕದಿರ್ತಾವೆ. ಸೊ ನೀವು ನಿದ್ದೆಗಣ್ಣಲ್ಲಿ ಹಾಲು ಕುಡಿಸ್ತಾ ಇದ್ರಿ ಲೈಯಿಂಗ್ ಡೌನ್ ಪೊಸಿಷನಲ್ಲಿ ಅಂದಾಗ ಮಗುದು ಏನಾದರೂ ನಾಸ್ಟ್ರಿಲ್ಸ್ ಮುಚ್ಕೊಂತು ಅಂದ್ರೆ ಆವಾಗ ಅದಕ್ಕೆ ಸಫೋಕೇಟ್ ಆಗಿ ಹಾನಿ ಉಂಟಾಗ್ಬೋದು ಅಂತ ಆ ರೀತಿ ಹೇಳ್ತಾರೇನೋ. ಬಟ್ ಇದು ಪ್ರಿಕಾಷನ್, ಈ ಎಚ್ಚರಿಕೆ ನೀವು ವಹಿಸ್ಕೊಂಡು ಆರಾಮಾಗಿ ನೀವು ಕೂತು ಕೂತು ಫೀಡಿಂಗ್ ಮಾಡ್ತಿದ್ದಾಗ್ನೂ ಬೆನ್ನು ನೋವು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಅದ್ರಾಗೂ ಟ್ವಿನ್ಸ್ ಮಾಮ್ ಇದ್ದರೆ ತುಂಬಾ ಕಷ್ಟ. ಸೊ ಹಾಗಾಗಿ ಸ್ವಲ್ಪ ಲೈಯಿಂಗ್ ಡೌನ್ ಪೊಸಿಷನಲ್ಲಿ ಹಾಲು ಕುಡಿಸ್ಲತ್ತರ್ನು ಈ ರೀತಿಯಾದ ಒಂದು ಎಚ್ಚರಿಕೆ ವಹಿಸ್ಕೋರಿ. ಮಗು ಏನು ನೋಸದು ಬ್ಲಾಕ್ ಆಗ್ಲತ್ತಿಲ್ಲ ಏನೋ ಅಂತ ನೋಡ್ತಾ ಇರಿ, ಚೆಕ್ ಮಾಡಿಕೊಂಡು ಆರಾಮ್ಸೆ ಹಾಲು ಕುಡಿಸ್ಬೋದು. ನೆಕ್ಸ್ಟ್ ಮಿತ್ ಏನಂದ್ರೆ, ಪ್ರತಿ ಬಾರಿ ಮಗುಗೆ ಎದೆ ಹಾಲು ಉಣಿಸ್ದಾಗ ಅದನ್ನ ವಾಶ್ ಮಾಡ್ಕೋಬೇಕು ಅಂತ ಅಂತಾರೆ. ಬಟ್ ಆ ರೀತಿ ಮಾಡ್ಕೊಳ್ಳೋದು ಅವಶ್ಯಕತೆ ಇರಂಗಿಲ್ಲ, because ಅದು ಒಂದು ಮಿತ್ತು. ರಿಯಾಲಿಟಿ ಏನಂದ್ರೆ, ಅಕಸ್ಮಾತ್ ಈ ಬಾರಿ ಬ್ರೆಸ್ಟ್ ಫೀಡ್ ಮಾಡಿದಾಗೆಲ್ಲ ವಾಶ್ ಮಾಡ್ಕೊತಾ ಇದ್ರೆ ಅದು ಡ್ರೈ ಆಗ್ಬಿಡ್ತದೆ, ನಿಪ್ಪಲ್ಸ್ ಎಲ್ಲ ಡ್ರೈ ಆಗ್ಬಿಡ್ತದೆ. ಡ್ರೈ ಆದಾಗ ಆಮೇಲೆ ಅದ್ರಾಗಿರೋ ಹೆಲ್ದಿ ಬ್ಯಾಕ್ಟೀರಿಯಾ, ಗುಡ್ ಬ್ಯಾಕ್ಟೀರಿಯಾ ಎಲ್ಲ ಮಗುಗೆ ಪಾಸೇ ಆಗಂಗಿಲ್ಲ. ಆಮೇಲೆ ಡ್ರೈ ಏನು ಆಗ್ಬಿಡ್ತದಲ್ಲ, ಸೊ ನಿಮಗೂ ತೊಂದರೆ ಆಗ್ಬಿಡ್ತದ. ಹಾಗಾಗಿ ಪ್ರತಿ ಬಾರಿ ವಾಶ್ ಮಾಡುವಂಥ ಅವಶ್ಯಕತೆ ಇರಂಗಿಲ್ಲ. ಈಗ ನೆಕ್ಸ್ಟ್ ಆ್ಯಂಡ್ ಲಾಸ್ಟ್ ಮಿತ್ ಯಾವ್ದಂತಂದ್ರೆ, ಮಗುಗೆ ಎದೆ ಹಾಲು ಉಣಿಸ್ಬೇಕಾದ್ರೆ ಜಾಸ್ತಿ ನೀವು ಏನು ಫುಡ್ ತೊಗೊತೀರಿ ಅದು ಭಾಳ ಪ್ಲೇನ್ ಆಗಿರುವಂಥದ್ದು ಫುಡ್ ತೊಗೋಬೇಕು. ಭಾಳ ಸ್ಪೈಸಿ ಫುಡ್ ಅಂದ್ರೆ ಭಾಳ ಸ್ಪೈಸಿ ಫುಡ್ ತೊಗೋಬಾರ್ದು. ಬಟ್ ಹಂಗಂತ ತೀರಾ ಸಪ್ಪಗಿರೋ ಫುಡ್ಡನ್ನು ತಿನ್ನೋಕ್ಕಾಗಂಗಿಲ್ಲ. ಆ ಥರ ತೊಗೊಳ್ಳೋ ಅಷ್ಟು ಪ್ಲೇನ್ ಫುಡ್ ತೊಗೊಳ್ಳೋ ಅಂಥ ಅವಶ್ಯಕತೆನೂ ಇರಂಗಿಲ್ಲ. ಇನ್ಫ್ಯಾಕ್ಟ್ ರಿಯಾಲಿಟಿ ಏನಂದ್ರೆ, ನೀವು ವೆಲ್ ಬ್ಯಾಲೆನ್ಸ್ಡ್ ಡಯಟ್ ಮೇಂಟೈನ್ ಮಾಡಬೇಕು. ಅಂದ್ರೆ ಸರಿಯಾದ ಪೋಷಕಾಂಶ ಉಳ್ಳುವಂಥ ಆಹಾರ, ಸಮತೋಲಿತವಾದ ಒಂದು ಆಹಾರನ ಸೇವನೆ ಮಾಡಬೇಕು. ನಾ ಇದಕ್ಕೊಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ. ಬಾಣಂತನ ಆದ್ಮೇಲೆ, ಅಂದ್ರೆ ಬಾಣಂತಿ ಆರೈಕೆದಾಗೆಲ್ಲ ಹೇಳಿದ್ದೆ, ಪೋಸ್ಟ್ ಪಾರ್ಟಮ್ ನ್ಯೂಟ್ರಿಷನ್ ಮೇಲೆ ಬಾಣಂತಿ ಆಹಾರ ಹೆಂಗಿರ್ಬೇಕಂತ 2 videos ಮಾಡೀನಿ, ಭಾಗ 1 ಭಾಗ 2 ಅಂತ. ಆ ವಿಡಿಯೋದಾಗೆಲ್ಲ ಹೇಳಿದ್ದೀನಿ ಯಾವ ಥರ ನಮ್ಮ ಆಹಾರ ಸೇವನೆ ಇರಬೇಕು, ಆಮೇಲೆ ಎದೆ ಹಾಲು ಚಂದ ಬರ್ಬೇಕಂದ್ರೆ ನಮ್ಮ ಆಹಾರದಲ್ಲಿ ಏನು ಇನ್ಕ್ಲೂಡ್ ಮಾಡ್ಬೇಕು ಅವಾಗ, ಮತ್ತು ಯಾವ ಥರ ಆಹಾರಗಳನ್ನು ನಾವು ಅವಾಯ್ಡ್ ಮಾಡಬೇಕು ಅಂತ ಅನ್ನೋದಕ್ಕೆಲ್ಲ videos ಮಾಡಿ ಹೇಳಿದ್ದೀನಿ. ಅವು ವಿಡಿಯೋಸಿನ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಸೊ ಇದೆಲ್ಲ breastfeeding ಮಾಮ್ಸಿಗೆ ಭಾಳನೇ ಹೆಲ್ಪ್ ಆಗ್ತದೆ, ಒಂದ್ಸಲ ಚೆಕ್ ಮಾಡ್ಕೊರಿ. ಈಗ coming back to the point, ಏನಂದ್ರೆ ಸಮತೋಲಿತ ಆಹಾರದ ಜೊತೆಗೆ ಅತಿಯಾದ ಖಾರ, ಅತಿ ಹುಳಿ, ಅತಿ ಸಪ್ಪಗಿರೋದು, ಈ ಥರ ಅತಿಯಾಗಿದ್ದನ್ನು ಅವಾಯ್ಡ್ ಮಾಡಿರಿ. ಮೀಡಿಯಮ್ ಆಗಿ, ಮಾಡ್ರೇಟ್ ಆಗಿ, ಮೈಲ್ಡ್ ಆಗಿ ಇರುವಂಥ ಫುಡ್ನ ಮತ್ತು ಎಲ್ಲ ಪೌಷ್ಟಿಕತೆ ನಿಮಗೆ ದೊರಕಬೇಕು. ಸೊ ಎಲ್ಲ ಪೋಷಕಾಂಶಗಳು ಉಳ್ಳುವಂಥ ಆಹಾರ, ಅದೇ ಸಮತೋಲಿತವಾದ ಒಂದು ಆಹಾರನ ಸೇವನೆ ಮಾಡಿರಿ. ಅದ್ರ ಜೊತೆಗೆ ನೀರು ಕೂಡ ಚಂದ ಕುಡೀರಿ, ನಿಮ್ಮನ್ನು ನೀವೇ ಹೈಡ್ರೇಟೆಡ್ ಆಗಿ ಇಟ್ಕೋರಿ. ಇದೆಲ್ಲ ಮಾಡೋದ್ರಿಂದ ಮಗುಗ ಹಾಲು ಕೂಡ ಚಲೋ ಬರ್ತದ. ಆಮೇಲೆ ನೀವು ತಗೊಳ್ಳುವಂಥ ಫುಡ್ಡಿಂದ ಮಗುದ ಮಿಲ್ಕ್ ಕ್ವಾಲಿಟಿಯಲ್ಲಾಗಿರ್ಬೋದು, ಕ್ವಾಂಟಿಟಿಯಲ್ಲಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಎದುರಾಗೋಂಗಿಲ್ಲ. ಸೊ ಇದೆಷ್ಟಾಗಿತ್ತು breastfeeding related myths. Breastfeeding ಮಾಡಬೇಕಾದ್ರೆ ಯಾವ ಫುಡ್ನ ಅವಾಯ್ಡ್ ಮಾಡಬೇಕು ಅನ್ನೋದಕ್ಕೆ ವಿಡಿಯೋ ಮಾಡೀನಿ. ಆಮೇಲೆ breastfeeding ಮಾಡಬೇಕಾದ್ರೆ ಯಾವ ರೀತಿ ಆಹಾರ ಸೇವನೆ ಮಾಡಬೇಕು, ನಮ್ಮ ಆಹಾರದಲ್ಲಿ ಯಾವ ಥರ ನ್ಯೂಟ್ರಿಷನ್ ಇರಬೇಕು ಅನ್ನೋದನ್ನಕ್ಕೆಲ್ಲ ವಿಡಿಯೋಸ್ ಮಾಡಿ ಹೇಳಿದ್ದೀನಿ. ಸೊ ಆ ವಿಡಿಯೋಗಳನ್ನೆಲ್ಲ ಚೆಕ್ ಮಾಡ್ಕೊರಿ, ಹೆಲ್ಪ್ ಆಗ್ತದ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.